ಓಯ್ ಗುರಣ, ಏನಲ್ಲ ಸೀನಾ ಗುರಣ? ಅಲ್ಲ ಗುರಣ, ನಿನಗೆ ಪ್ರಜಾಕೀಯ ಗುರಣ ಅಂತಾರೆ, ನನಗೆ ರಾಜಕೀಯ ಸೀನಾ ಅಂತಾರೆ. ಅಲ್ಲ ಗುರಣ, ಪ್ರಜಾಕೀಯಕ್ಕೂ ರಾಜಕೀಯಕ್ಕೂ ಏನ್ ವ್ಯತ್ಯಾಸ? ಏ ಅಂತ ಏನು ವ್ಯತ್ಯಾಸ ಇಲ್ಲ ಕಣ, ಎರಡು ಒಂದೇ ಕಣ. ಏಯ್ ಸುಳ್ಳು ಹೇಳ್ತೀಯ ನೀನು? ನನಗೆ ಗೊತ್ತಿಲ್ವಾ? ನಿನ್ನ ಯಾಕೆ ಪ್ರಜಾಕೀಯ ಅಂತಾರೆ, ನನಗೆ ಯಾಕೆ ರಾಜಕೀಯ ಅಂತಾರೆ? ನನಗೂ ಪ್ರಜಾಕೀಯ ಅನ್ಲಿ, ಇಲ್ಲ ನಿನಗೂ ರಾಜಕೀಯ ಅನ್ಲಿ. ನೋಡು, ಎರಡು ಒಂದೇ ಕಣ. ನೋಡು, ಎರಡರ ಉದ್ದೇಶ ಒಂದೇ, ಗುರಿ ಒಂದೇ, ಹೋಗೋ ದಾರಿಗಳು ಬೇರೆ ಬೇರೆ ಆಗಿದಾವ ಅಷ್ಟೇ ಕಣೋ. ಬುಗುರಿನ? ಏ ಬೂರಿ ಅಲ್ಲಲೇ, ಗುರಿ ಗುರಿ ಉದ್ದೇಶ ಏನದು? ನೋಡು, ನಾವು ಈ ಸಂವಿಧಾನನ, ಸ್ವತಂತ್ರ ಭಾರತದಲ್ಲಿ ಒಂದು ಸಂವಿಧಾನ ನಮಗ್ ನಾವೇ ಅನುಷ್ಠಾನ ಮಾಡ್ಕೊಂಡು, ನಮಗ್ ನಾವೇ ಒಪ್ಕೊಂಡು ತಪ್ಕೊಂಡು ಇದನ್ನ ನಾವು ಈ ರೀತಿ ಬದುಕ್ತೀವಿ ರೀತಿ ನೀತಿಯಾಗಿ ಅಂತ ನಾವೆಲ್ಲರೂ ಕೂಡ ನಮಗ್ ನಾವೇ ಅನುಷ್ಠಾನ ಮಾಡ್ಕೊಂಡಿದೀವಿ. ಈ ಅನುಷ್ಠಾನದ ಅಡಿಯಲ್ಲಿ ನಮ್ಮ ತೆರಿಗೆ ಹಣ, ನಮ್ಮ ಮೂಲಭೂತ ಸೌಕರ್ಯಗಳು ಎಲ್ಲದೂ ಕೂಡ ಬರ್ತದೆ. ಇದನ್ನ ನಾವು ಸರ್ಕಾರ ಅಂತ ರಚನೆ ಮಾಡ್ಕೊಂಡು ನಮ್ಗೆ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ನಾವ್ ಹೇಳಿ ಅವ್ರ ಹತ್ರ ಕೆಲಸ ಮಾಡಿಸ್ಕೊಂತೀವಿ. ಇದಿಷ್ಟೇ ಕಣ ಇರೋದು, ಇದನ್ನ ಮಾಡ ಅಂತದ್ ಬೇಕಾಗಿರೋದು ಅಷ್ಟೇ ಕಣ. ಹೌದಾ? ಮತ್ ಇದ್ನ ಅದು ನಮಗೆ ಹೇಳೇ ಇಲ್ವಲ್ಲ? ಏಯ್, ಅವ್ರು ಹೇಳಿರ್ತಾರೆ, ನೀವು ಕೇಳಿರಲ್ಲ. ಅಲ್ಲಣೋ, ನಮಗೆ ಏನೇನ್ ಹೇಳಿದಾರೆ ಗೊತ್ತಾ? ಅವತ್ತು ಮೀಟಿಂಗಿಗೆ ಹೋಗಿದ್ದೆ ಪಕ್ಷದ ಕಚೇರಿಗೆ. ಅವತ್ತು ನೋಡೋ, ಜನ ಕರ್ಕೊಂಬರ್ಬೇಕು ಅಂದಾಗ ಜನ ಕರ್ಕೊಂಬರ್ಬೇಕು, ಅವ್ರಿಗೆ ತಲೆಗೆ ಇಷ್ಟು ಅಂತ ಕೊಡ್ಬೇಕು, ಆಮೇಲೆ ಬ್ಯಾನರ್ ಕಟ್ಟಬೇಕು, ಆಮೇಲೆ ಬ್ಯಾನರ್ ಕಟ್ಟಿದ್ಮೇಲೆ ಅಣ್ಣನ ಬ್ಯಾನರ್ ಕೆಳಗೆ ನಾವು ಕೆಳಗೆ ಹಿಂಗೆ ಕೈ ಮುಕ್ಕೊಂಡು ಹಿಂಗಿರೋಂಥದ್ದು ಒಂದು ಸಣ್ಣದಾಗೆ ಇರಬೇಕು. ಆಮೇಲೆ ಏನು ಇನ್ನೊಂದೇನೋ ಹೇಳಿರ್ಕಣ, ಊಟಕ್ಕೆ TA DA ಎಲ್ಲ ಅವ್ರದೇ ಅಂತ ಅಣ್ಣ. ಮತ್ತೆ ಇನ್ನೇನೋ ಹೇಳಿರ್ಕಣ. ಆಮೇಲೆ ಊರುಗಳಿಗೆ ಅವ್ರು ಬಂದಾಗ ಹೂನಾರ ಹಾಕ್ಬೇಕು, ಜೈ ಅನ್ಬೇಕು. ಅವ್ರ ಕಡೆ ಯಾರು ಬಂದ್ರು ಅಕ್ಕ ಬಂದ್ರೆ ಅಕ್ಕಕ್ಕೆ ಜೈ, ಅಣ್ಣ ಬಂದ್ರೆ ಅಣ್ಣಕ್ಕೆ ಜೈ, ಮಗ ಬಂದ್ರೆ ಮಗಗ್ ಜೈ, ಅಕ್ಕ ಎಲ್ಲರಿಗೂ ಜೈ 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 ಅನ್ಬೇಕು. ಇಷ್ಟೇ ಅಣ್ಣ ಹೇಳಿರೋದು. ನೋಡು, ಇದನ್ನೆಲ್ಲ ನಿನಗೆ ಯಾರು ಹೇಳಿರು ಅಣ್ಣ? ಇದನ್ನ ಅಣ್ಣ ಅವರು ಪಕ್ಷದಾಗ ಒಬ್ರು ಇರ್ತಾರಲ್ಲಣ್ಣ, ಅವ್ರ ಕೆಳಗ್ಲವ್ರು ಒಬ್ರು ಇರ್ತಾರಲ್ಲಣ್ಣ, ಅವ್ರ ಕೆಳಗ್ಲವ್ರು ಒಬ್ರು ಇರ್ತಾರಲ್ಲಣ್ಣ, ಅವ್ರು ಹೇಳಿರ್ಕಣ. ಓಹೋ, ಇಲ್ಲಿ ನಡೀತಾ ಇರೋದು ವಿಷಯ ನೋಡು. ಇದೆಲ್ಲ ಬಿಡ್ಬಿಡು. ಈಗ ನಾನು ಹೇಳ್ದಲ್ಲ, ಅದು ಸರಿನಾ ತಪ್ಪು? ಅಣ್ಣ ನೀನ್ ಹೇಳ್ತೀರ ಸರಿ ಕಣ, ಆದ್ರೆ ಇಲ್ಲ ಕಣ ಹಿಂಗಿಲ್ಲ, ಇಲ್ಲ ಕಣ ಹಿಂಗೈತಿ ಅಣ್ಣ. ಹಂಗಾರೆ ನಾನು ನಾಳಿಂದ ನಿಮ್ ಕ್ಲಾಸಿಗೆ ಬರ್ತೀನಿ ಕಣ, ನಮ್ಮನ್ನು ಜಾಯಿನ್ ಮಾಡ್ಕೊಳ್ಳೋಣ. ಲೇ ಸೀನಾ, ಇಲ್ಲಿ ನಿಮ್ ಕ್ಲಾಸು ನಮ್ ಕ್ಲಾಸು ಅಂತ ಏನಿಲ್ಲ ಕಣಲೇ ಯಪ್ಪ. ಫಸ್ಟ್ ಆಫ್ ಆಲ್ ಪ್ರಜಾಕೀಯದಾಗೆ ನೀನ್ ಇಲ್ಲಿ ಬಂದು ಸೇರ್ಕಣಕ್ಕೆ ಅಪ್ಲಿಕೇಶನ್ ಹಾಕು, ಅದ್ ಏನು ಇಲ್ಲಲೇ. ಇಲ್ಲಿ ಕಾರ್ಯಕರ್ತರ ಇಲ್ಲಲೇ, ಇಲ್ಲಿ ಪಕ್ಷ ಕಚೇರಿನೇ ಇಲ್ಲಲೇ, ಏನಿಲ್ಲ. ಇಲ್ಲಿ ಜನದ್ದೇ ಪಕ್ಷ ಕಣಲೇ, ಜನ ಹೇಳ್ದಂಗೆ ಕೆಲಸ ಮಾಡ ಅಂತ ಪ್ರತಿನಿಧಿ ಒಬ್ಬ ಕಾರ್ಮಿಕ ಅಂತ ಇಟ್ಕೊಂಡು ಕೆಲಸ ಮಾಡ್ತಿರೋದ್ ಕಣಲೇ. ಹೌದಣ್ಣ, ಚೆನ್ನಾಯ್ತು ಕಣ, ಚೆನ್ನಾಯ್ತಿದು. ನಾನು ನಾಳಿಂದ ನಾ ಎಲ್ರಿಗೂ ಹೇಳ್ತೀನಿ ಕಣ, ಹೇಳ್ತೀನಿ. ಲೇ ಏನಾ ಲೇ, ವಿಷಯ ಗೊತ್ತಿಲ್ವೇ ಏನಣ್ಣ? ಮತ್ತೆ ನಾಳೆ ಮಂತ್ರಿಗಳ್ದು ಸಭೆ ಐತಂತೆ. ಆ ಸಭೆಗೆ ತಲೆಗ್ 100 ಕೊಡ್ತಾರಂತೆ, 500 ಜನ ಕರ್ಕೊಂಬರ್ಬೇಕಂತೆ. TA DA, ಆಮೇಲೆ ಉಣ್ಣಕ್ಕೆ ಮಾಂಸದ ಊಟ, ಚಿಕನ್ ಊಟ, ಆಮೇಲೆ ವೆಜ್ ತಿನ್ನೋರಿಗೆ ವೆಜ್, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಎಲ್ಲ ಕೊಡ್ತಾರಂತೆ. ಕರ್ಕೊಂಬರ್ಲೇ ಸೀನಾ. ಇವನ ನೋಡ್ದೆ ಅಣ್ಣ, ಗುರಣ್ಣ, ಹಿಂಗೆ ನಡೀತಿರೋದು. ಲೇ, ವಿಷಯ ಗೊತ್ತಾತಲ್ಲೇ? ಹ್ಞೂ, ಗೊತ್ತಾತು. ನಾಳೆ ಮಂತ್ರಿಗಳ್ದು ಹುಟ್ಟಹಬ್ಬ ಅಂತೆ, ಹೋಗಣ ನಡಿ. ಅಯ್ಯೋ, ನಾನು ರಾತ್ರಿಯಿಂದಲೇ ಊಟ ಬಿಟ್ಬಿಡ್ತೀನಿ. ಅಣ್ಣ, ಏನ್ ಬರ್ಗೆಟ್ಟವೋ ಇವು? ಏ, ವಿಷಯ ಗೊತ್ತಾತಲ್ಲೇ ಸೀನಾ? ಅಣ್ಣ, ಸುತಾರ್ಕಂಡ್ ನನ್ನ ಹತ್ರನೇ ಮತ್ ವಿಷಯ ಬಂತಲ್ಲಣ್ಣ. ಏನಣ್ಣ ಸ್ಪೀಡ್ ಐತಿ ಅಲ್ಲಣ್ಣ, ಇಷ್ಟೊಂದು ಸ್ಪೀಡ್ ಐತಲ್ಲಣ್ಣ ಸುಳ್ಳು. ಅಯ್ಯೋ ಅಣ್ಣ, ಸತ್ಯ ಯಾವಾಗ ಜನಗಳಿಗೆ ಗೊತ್ತಾಗೋದು? ಲೇ ಸೀನಾ, ತಲೆ ಕೆಡಿಸ್ಕೊಂಬೇಡ. ಸುಳ್ಳು ಎಲ್ಲಾರು ಒತ್ಕೊಂಡ್ ಮೆರೆಸ್ತಾ ಇದಾರೆ, ಆದ್ರೆ ಸತ್ಯನ ನೀನ್ ಹಿಡ್ಕ, ಸತ್ಯ ನಿನ್ನನ್ನೇ ಒತ್ಕೊಂಡ್ ಮೆರೆಸ್ತಿತಿ. ಹೌದಾ? ಟೆಸ್ಟ್ ಮಾಡ್ಬೇಕಲ್ಲ ಗುರಣ್ಣ. ಹಾ, ಟೆಸ್ಟ್ ಮಾಡ್ತೀನಿ. ಅಣ್ಣ, ನೀನೇನ್ ಹೇಳಿದೆ? ನಮಗೆ ಬೇಕಾದನ್ ಕೇಳೋದಕ್ಕೆ ತಾನೇ ಇರೋದು ಇವರೆಲ್ಲ ಅಂತಂದೆಲ್ಲ. ಹ್ಮ್. ಲೇ ಮಾರ್ತಾ, ಏನಾ? ಓ, ನಾಳೆ ನಮ್ಮೂರಿಗೆ ಬಸ್ಗಳು ಬೇಕು. ನಮ್ಮ ಹುಡುಗರೆಲ್ಲ ಐಕ್ಲಲ್ಲ ಬಸ್ ಅಲ್ಲೇ ಹೋಗಬೇಕು ಶಾಲೆಗೆ. ಹಾ, ಬಸ್ ಕೇಳಕ್ಕೆ ನಾವ್ ಹೋಗೋಣ. ಹಾ, ಸರಿನಾ? ಹಾ, ಬಸ್ ಆಫೀಸಿಗೆ. ಏಯ್, ಕೇಳುತ್ತೇನೋ? ಉಕ್ಕಳಲೆ ಸೀನಾ, ಕರೆಕ್ಟ್ ಕಳ್ಳೆ, ಒಳ್ಳೆ ಕೆಲಸ ಮಾಡಿದ್ಯಾ. ಬಸ್ ಕೇಳಕ್ ಹೋಗೋಣ ನಡಿಯಲೆ, ಎಲ್ಲಾ ಊರಿಗೂ ಬಸ್ ಬೇಕು. ಅಣ್ಣ, ಗುರುಣ, ನೀನ್ ಹೇಳಿದ್ ನಿಜ ಕಾರಣ. ನಾನ್ ಹೇಳಕ್ ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ಹೇಳ್ತಾರೆ, ನಾನ್ ಹೇಳಕ್ ಸ್ಟಾರ್ಟ್ ಮಾಡಿದ್ರೆ ಎಲ್ಲದೂ ಆಗುತ್ತೆ. ಇಲ್ಲಿ ನನ್ನಿಂದ ಎಲ್ಲದೂ ಆಯ್ತು ಕಾರಣ, ನಾನ್ ಮಾಡ್ಬೇಕಷ್ಟೇ ಕಾರಣ. ಸಿನಣ್ಣ, ಸೀನಾ, ಗುರಣ್ಣ, ನಾನಿನ್ನ ನೀನ್ ಹೇಳ್ದಲ್ಲ ಹಂಗೆ ಕೆಲಸ ಮಾಡ್ತೀವಿ. ಇಲ್ಲಿ ರಾಜಕೀಯ ಆದ್ರೇನು, ಈ ಪಕ್ಷ ಆದ್ರೇನು, ಆ ಪಕ್ಷ ಆದ್ರೇನು, ನಮಗೆ ಬೇಕಾದನ್ನೆಲ್ಲ ಕೇಳ್ಬೇಕು. ಅವರು ಒಳ್ಳೆಯರಿದ್ದಾರೆ, ನಾವು ಕೇಳ್ದಲೇ ಇಲ್ಲ. ಹ್ಞೂ ಹ್ಞೂ ಸರಿ. ಈಗ ಸತ್ಯನ ಕಟ್ಟಾಕಿದ್ವಲ್ಲ, ಆ ಸತ್ಯನ ಬಿಚ್ಚಿ ಸುಳ್ಳನ್ನ ಕಟ್ಟಾಕ ಅಂತ ಕೆಲಸ ಮಾಡೋಣ. ಯಾರು ಮಾಡೋದು ಅಣ್ಣ? ನಾನ್ ಮಾಡ್ತೀನಿ, ಅವ್ನು ಮಾಡ್ತಾನೆ. ಲೇ, ನಿನ್ ಮೇಲೆ ನೀನ್ ನಂಬಿಕೆ ಇಟ್ಕೊಳಲೇ, ನೀನ್ ಮಾಡು, ಆಮೇಲೆ ಅವನು ಮಾಡ್ತಾನೆ. ಬರ್ಲಾ? ಅಯ್ಯಪ್ಪ, ಏನ್ ಮಾಡ್ತಾರೋ ಏನ್ ಮಾಡ್ತಾರೋ, ಇದನ್ ಶೇರ್ ಮಾಡೋದೇ ಕಷ್ಟ ಅವರು ಪಾಪ.